ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ಮತ್ತೆ ಹಿಂತಿರುಗಿ ಬರಬಹುದಾ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈಗ ನೀವು ಯಾರನ್ನೂ ಇಷ್ಟಪಟ್ಟಿದ್ದೀರಾ, ಮನಸ್ಸಿಂದ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ, ಏನೋ ಕಾರಣಗಳಿಂದ ನಿಮ್ಮಿಂದ ದೂರ ಆಗಿದ್ದಾರೆ. ಆದರೆ ಅವ್ರ ನೆನಪುಗಳು ನಿಮ್ಗೆ ಆಗಾಗ ಬರ್ತಾ ಇರುತ್ತೆ. ಅವ್ರು ಮತ್ತೆ ಹಿಂದಿರುಗಿ ಬರ್ತಾರಾ ಹಾಗೆ ನೀವು ಯೋಚನೆ ಮಾಡ್ತಾ ಇದ್ರೆ ನಿಮಗೋಸ್ಕರ ಈ ರೀಡಿಂಗ್ ಅನ್ಕೋತೀನಿ. ಇದಕ್ಕೆ ಏನು ಮೆಸೇಜ್ ಬರುತ್ತೆ ನೋಡೋಣ. ಇಲ್ಲಿ ವರ್ಕೋಹಾಲಿಕ್, ಮತ್ತೊಂದು ಬಿಟರ್ ಸ್ವೀಟ್, ಬಾಟಮ್ನಲ್ಲಿ ಏನಿದೆ ಎಕ್ಸ್ಪ್ಯಾನ್ಷನ್. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಇಲ್ಲಿಂದ ಏನು ಮೆಸೇಜ್ ಬರುತ್ತೆ, ಮತ್ತೆ ಅವರು ವಾಪಸ್ ಬರ್ಬೋದಾ? I left you to make you realise my importance ಅಂತ ಹೇಳ್ತಾ ಇದ್ದಾರೆ. Thank you for your stand in my favour. ನಿಮಗೆ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ. ಇಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆದಿತ್ತು ನಿಮಗೆ. ಅವ್ರಿಗೋಸ್ಕರ ಏನು ಮಾಡೋಕ್ಕೂ ರೆಡಿ ಇದ್ರಿ. ನಿಮ್ಮ ಕೇರಿಂಗ್ ಭಾವನೆ, ನಿಮ್ಮ ಸ್ವಭಾವ ಅವ್ರಿಗಿಷ್ಟ ಆಗಿದೆ. ಅವ್ರಿಗೊಂದು ಎಮೋಷನಲ್ ಸಪೋರ್ಟ್ ಕೊಡ್ತಾ ಇದ್ರಿ, ಧೈರ್ಯ ಹೇಳ್ತಾ ಇದ್ರಿ. ಮುಂದೆ ಇದೆಲ್ಲ ಸರಿಯಾಗುತ್ತೆ, ಸ್ವಲ್ಪ ಕಾಲ ತಾಳ್ಮೆಯಿಂದ ಇರು, ಹಾಗೆಲ್ಲ ನೀವು ಅವ್ರಿಗೆ ಬುದ್ಧಿ ಹೇಳಿರೋದಿದೆ. ನನಗೋಸ್ಕರ ನೀನು ಯಾವಾಗಲೂ ಇರ್ತಾ ಇದ್ದೆ, ಅದಕ್ಕೋಸ್ಕರ thanks ಹೇಳ್ತಾ ಇದ್ದಾರೆ. ಅಲ್ಲೊಂದು ಗ್ರ್ಯಾಟಿಟ್ಯೂಡ್ ಮನೋಭಾವನೆ ಇದೆ, ಕೃತಜ್ಞತೆ ಹೇಳ್ತಾ ಇದ್ದಾರೆ ನಿಮಗೆ. ಇಲ್ಲಿ ಅವ್ರ ಲೈಫಲ್ಲಿ ಏನೋ ಸೀಕ್ರೆಟ್ಸ್ ಇದೆ, ಕಹಿ ಸತ್ಯ ಇದೆ. ಅದು ನೀವು ಕೇಳಿದ್ರೆ ಏನು ಅನ್ಕೋತೀರೋ, ಬೇಜಾರು ಮಾಡ್ಕೋತೀರಾ, ಅದಕ್ಕೋಸ್ಕರ ನಿಮ್ಗೆ ಏನೂ ಹೇಳ್ತಾ ಇರಲಿಲ್ಲ. ಆದರೆ ಈಗ ಅವರನ್ನು ಅವರು ಬ್ಯುಸಿ ಮಾಡ್ಕೊಂಡಿದ್ದಾರೆ, ನಿಮ್ಮನ್ನ ಮರೆಯೋ ಪ್ರಯತ್ನದಲ್ಲಿದ್ದಾರೆ. ನಿಮ್ಮ ನೆನಪುಗಳು ಅವ್ರಿಗೂ ಬರ್ತಾ ಇರುತ್ತೆ. ಇವೆಲ್ಲ ಕಾರಣಗಳಿಂದ ನಿಮ್ಮಿಬ್ಬರಲ್ಲಿ ಆಗಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇರ್ತಾ ಇತ್ತು, ಮಾತುಕತೆಗಳು ನಡೀತಾ ಇತ್ತು. ಎಷ್ಟೋ ಸರಿ ನೀವು ಅವ್ರ ಮೇಲೆ ಸಿಟ್ಟಾಗಿರಬಹುದು. ಆದರೆ ಈಗ ನಿಮ್ಮಿಬ್ಬರ ಮಧ್ಯೆ ಸ್ಪೇಸ್ ಇದೆ. ಹಾಗೆ ಇಲ್ಲಿ ಇಬ್ಬರ ಮಧ್ಯೆ ಏನೋ ಸೀಕ್ರೆಟ್ಸ್ ಇದೆ ಅನ್ನೋದು ಇದೆ. ಅದು ಮುಂದೆ ನೋಡೋಣ ಏನಿದೆ ಅಂತ. ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಆ ಕಹಿ ಸತ್ಯ ಏನಿದೆ, ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ, ಏನು ಮಾತುಕತೆಗಳು ನಡೆದಿದೆ. ಇಲ್ಲಿ ನೈನ್ ಆಫ್ ಕಪ್ಸ್ ಬರ್ತಾ ಇದೆ, ಹಾಗೆ ಕಿಂಗ್ ಆಫ್ ಪೆಂಟಕಲ್ಸ್ ಇದೆ, ಮತ್ತೊಂದು ಏಸ್ ಆಫ್ ಕಪ್ಸ್ ಬರ್ತಾ ಇದೆ, ಇಲ್ಲೊಂದು ಟೂ ಆಫ್ ಕಪ್ಸ್ ಇದೆ, ಮತ್ತೊಂದು ಟವರ್ ಕಾರ್ಡ್ ಬರ್ತಾ ಇದೆ, ಇಲ್ಲೊಂದು ಕ್ವೀನ್ ಆಫ್ ವ್ಯಾಂಡ್ಸ್ ಇದೆ. ಇಲ್ಲಿ ಕೆಲವ್ರಿಗೆ ಮದುವೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ಇದೊಂದು ಸೀಕ್ರೆಟ್ ರಿಲೇಶನ್ಶಿಪ್ ಆಗಿರಬಹುದು, ಅಥವಾ ನೀವು ಈ ಫ್ರೆಂಡ್ಶಿಪ್ ಬಗ್ಗೆ ಯಾರ ಜೊತೆನೂ ಹೇಳ್ಕೊಂಡಿಲ್ಲ. ಯಾಕೆಂದರೆ ಇಲ್ಲೇನೂ ಆ್ಯಕ್ಷನ್ ಇಲ್ಲ, ಏನು ಫ್ಯೂಚರ್ ಇಲ್ಲ. ಹಾಗಿರೋದ್ರಿಂದ ನೀವು ಸೈಲೆಂಟ್ ಆಗಿದ್ದೀರಾ. ಆದರೆ ಇಲ್ಲಿ ಇಬ್ಬರ ಮಧ್ಯೆ ಅಟ್ಯಾಚ್ಮೆಂಟ್ ಬೆಳೆದಿತ್ತು. ಆ ವ್ಯಕ್ತಿ ನಿಮ್ಮ ಇನ್ಸ್ಪಿರೇಷನ್ ಆಗಿದ್ರು. ಇಲ್ಲೇನೋ ನೀವು ಒಳ್ಳೆ ಒಂದು ಜಾಬಲ್ಲಿದ್ದೀರಾ ಅಂತ ಅನ್ನಿಸ್ತಾ ಇದೆ, ಅಥವಾ ಏನೋ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ. ನೀವೊಂದು ಇಮೋಷನಲ್ ಆಗಿರುವಂತಹ ವ್ಯಕ್ತಿ ಅಂತ ಅನ್ನಿಸ್ತಾ ಇದೆ. ಪ್ರಾಕ್ಟಿಕಲ್ ಆಗಿದ್ರೂ ಮನಸ್ಸು ಆಗಾಗ ಚಂಚಲವಾಗಿರುತ್ತೆ. ಇಲ್ಲಿ ಯಾರನ್ನೋ ಇಷ್ಟಪಟ್ಟಿದ್ದೀರಾ, ಆ ಒಂದು ರಿಲೇಶನ್ಶಿಪ್ ಮುಂದುವರಿತಾ ಇಲ್ಲ. ಏನೋ ಅಡೆತಡೆಗಳಿದೆ, ಅಡ್ಡಿ ಆತಂಕಗಳಿದೆ. ಈ ಟೈಮಲ್ಲಿ ಇಬ್ರು ನೋ ಕಮ್ಯುನಿಕೇಶನ್ ಗ್ಯಾಪಲ್ಲಿದ್ದೀರಾ. ಇಲ್ಲಿ ಇಬ್ಬರ ಮಧ್ಯೆ ಸ್ಪೇಸ್ ಇದ್ರೂ ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀರಾ ಅನ್ನೋದಿದೆ. ನೆನಪುಗಳು ಆಗಾಗ ಬರ್ತಾ ಇರುತ್ತೆ. ನೀವು ಅವ್ರಿಗೇನೇನೋ ಪ್ರಾಮಿಸ್ ಮಾಡಿದ್ರಿ ಅನ್ನೋದಿದೆ ಇಲ್ಲಿ. ಈಗ ಸಂಬಂಧ ಹಾಳಾಗಿದೆ, ಇಬ್ಬರಲ್ಲೂ ಅಡ್ಜಸ್ಟ್ಮೆಂಟ್ಸ್ ಇಲ್ಲ, ಏನೋ ಕಾರಣಗಳಿಂದ ದೂರ ಆಗಿದ್ದೀರಾ. ಇಬ್ಬರ ಮಧ್ಯೆ ಮಾತುಕತೆಗಳಾಗಿರೋದ್ರಿಂದ ಇಲ್ಲೊಂದು ಕಹಿ ನೆನಪುಗಳೂ ಇದೆ. ಅವ್ರು ಮತ್ತೆ ಹಿಂದಿರುಗಿ ಮತ್ತೆ ವಾಪಸ್ ಬರ್ತಾರಾ ಹಾಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನಿಮಗೂ ಗೊತ್ತಿದೆ ಈ ಸಂಬಂಧನ ಮುಂದುವರ್ಸೋಕ್ಕಾಗಲ್ಲ, ಇಲ್ಲಿ ಫ್ಯೂಚರ್ ಇಲ್ದಿದ್ರೂ ಏನೋ ಅಟ್ಯಾಚ್ಮೆಂಟ್ ಬೆಳೆದಿದೆ ಇಬ್ಬರಲ್ಲೂ. ಆದರೆ ನೀವು ಮಾತು ಕೊಟ್ಟಿರೋದ್ರಿಂದ ಆ ವ್ಯಕ್ತಿ ಮತ್ತೆ ಬರಬಹುದು ಹಾಗೆ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಇದಕ್ಕೆ ಅವರ ಎನರ್ಜಿ ನೋಡೋಣ, ಅವರೇನು ಯೋಚನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಮತ್ತೆ ವಾಪಸ್ ಬರಬೇಕು, ಮತ್ತೆ ರೀಕನೆಕ್ಟ್ ಆಗಬೇಕು ಅನ್ನೋ ಮನಸ್ಸಿದೆಯಾ? ಹಾಗೆ ನೋಡಿದಾಗ ಏಸ್ ಆಫ್ ಕಾಯಿನ್ಸ್ ಇದೆ, ಮತ್ತೊಂದು ನೈಟ್ ಆಫ್ ಕಾಯಿನ್ಸ್ ಬರ್ತಾ ಇದೆ, six of coins, queen of swords, princess of coins, ಮತ್ತೊಂದು ನೈಟ್ ಆಫ್ ಕಪ್ಸ್ ಇದೆ. ಎಸ್, ಅವ್ರಿಗೆ ಮತ್ತೆ ವಾಪಸ್ ಬರಬೇಕು ಅನ್ನೋ ಮನಸ್ಸಿದೆ. ಮನಸ್ಸಿದ್ರೂ ಏನೂ ಮಾಡಲಾರ್ದಂಥ ಪರಿಸ್ಥಿತಿ ಇದೆ. ಅವ್ರ ಮುಂದೆ ವಾಪಸ್ ನಿಮ್ಮ ಲೈಫಿಗೆ ಬರ್ಬೋದಾ? ಇಲ್ಲೇನಿದೆ ಅವ್ರ ಮನಸ್ಸಲ್ಲಿ ಈಗ ಏನು ನಡೀತಾ ಇದೆ? ಹಾಗೆ ನೋಡಿದಾಗ ಇಲ್ಲಿ ನೀವಿಬ್ಬರೂ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದು ಇದೆ. ಹಾಗೆ ಇವರು ಹಣದ ಸಹಾಯನೂ ಮಾಡಿರ್ಬೋದು ಅಥವಾ ನೀವು ಮಾಡಿರಬಹುದು. ಏನೋ ಫೈನಾನ್ಷಿಯಲ್ ಇಶ್ಯೂಸ್ ಇದೆ ಇಬ್ಬರ ಮಧ್ಯೆ. ಆದರೆ ಯಾಕೋ ಕಹಿ ನೆನಪುಗಳಿದೆ. ಏನೋ ನಿಮ್ಮಿಬ್ಬರ ಮಧ್ಯೆ ನಡೆದಂಥ ಮಾತುಗಳು ಅವರನ್ನ ತಡೆ ಹಿಡಿದಿದೆ ಅನ್ನೋದಿದೆ. ಇಲ್ಲಿ ಯಾರಿಗೋ ಮದುವೆ ಆಗಿದೆ, ಇಲ್ಲೇನೋ ಸೀಕ್ರೆಟ್ಸ್ ಇದೆ. ಅವ್ರ ಜೀವನದ ಬಗ್ಗೆ ಇರುವಂಥ ಕೆಲವು ಮಾಹಿತಿಗಳನ್ನ ಅವ್ರು ನಿಮಗೆ ಹೇಳಿಲ್ದೇ ಇರಬಹುದು. ಹಾಗೆ ಇಲ್ಲೇನೋ ರಿಗ್ರೆಟ್ಸ್ ಇದೆ. ನಿಮ್ಮಿಂದ ಹೇಳ್ದೆ ಕೇಳದೆ ದೂರ ಆಗಿದ್ದಾರೆ, ಆದರೆ ನಿಮ್ಮ ಜೊತೆ ಮತ್ತೆ ಕನೆಕ್ಟ್ ಆಗಬೇಕು ಅನ್ನೋ ಮನಸ್ಸಿದೆ. ಆದರೆ ಯಾಕೋ ಹಿಂಜರಿಕೆ ಇದೆ. ಅವ್ರ ಬಗ್ಗೆ ಏನೋ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇಲ್ಲ. ಇಬ್ಬರ ಮಧ್ಯೆ ಏನೋ ಕಹಿ ಮಾತುಕತೆಗಳು ನಡೆದಿರೋದ್ರಿಂದ ಸ್ವಲ್ಪ ಕಾಲ ಮರೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಬ್ಬರ ಮಧ್ಯೆ ಸ್ಪೇಸ್ ಇದೆ. ಗ್ರ್ಯಾಜುಯಲ್ ಆಗಿ ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಬರಬಹುದು ಹಾಗೂ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಕಾಲ ದೂರ ಇದ್ದಾಗ ಇದೆಲ್ಲ ಮರೆಯಾಗುತ್ತೆ ಹಾಗೆ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ಒಂದ್ಸಾರಿ ಕೇಳೋಣ.
ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ ನೋಡಿ, ಹಾಗೆ ಪೋಸ್ಟ್ಪೋನ್ಮೆಂಟ್ ಬರ್ತಾ ಇದೆ, ಮತ್ತೊಂದು ಡ್ರೀಮ್, ಹಾಗೆ ಇಲ್ಲೊಂದು ಲೇಸಿನೆಸ್ ಇದೆ, ಲೆಟ್ಟಿಂಗ್ ಗೋ ಬರ್ತಾ ಇದೆ, ಇಲ್ಲಿ ಗೋಯಿಂಗ್ ವಿತ್ the flow. ಹಾಗೆ ನೋಡಿದಾಗ ಈ ಕನೆಕ್ಷನ್ ಬಗ್ಗೆ ಅಂತ ಸೀರಿಯಸ್ ಆಗಿಲ್ಲ ಅವರು. ಏನಾಗುತ್ತೋ ನೋಡೋಣ ಹಾಗೆ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಗೆ ಹೆಚ್ಚು ಟೈಮ್ ಕೊಡ್ತಾ ಇಲ್ಲ, ನಿಮಗೆ ಮೆಸೇಜ್ ಮಾಡ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ. ಏನೋ ಅವ್ರ ಮನ್ಸಿಗೆ ಹರ್ಟ್ ಆಗಿದೆ, ಏನೋ ಬೇಜಾರಾಗಿದೆ, ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ನೀವು ಅವ್ರ ಡ್ರೀಮ್ ಪರ್ಸನ್ ಆಗಿದ್ದೀರಾ, ನಿಮ್ಮ ಬಗ್ಗೆ ಕನಸುಗಳಿದೆ, ನಿಮ್ಮ ಬಗ್ಗೆ ನೆನಪುಗಳಿದೆ. ಆದರೆ ಈ ಟೈಮಲ್ಲಿ ಯಾಕೋ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇದೆ, ಮುಂದೆ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಅನ್ನೋದಿದೆ. ಈ ಕನೆಕ್ಷನ್ನಲ್ಲಿರೋ ನೆಗೆಟಿವಿಟಿನ ನೀವು ಹೀಲ್ ಮಾಡ್ಕೋಬೇಕಾಗತ್ತೆ. ಆ ಒಂದು ಮೆಸೇಜ್ ಯೂನಿವರ್ಸಿಂದ ಬರ್ತಾ ಇದೆ. ಇಲ್ಲಿ ಸ್ಲೋ ಮೂಮೆಂಟ್ ಇರೋದ್ರಿಂದ ಸ್ವಲ್ಪ ಕಾಲ ಇದು ಹೀಗೆ ನಡೆಯುತ್ತೆ. ಮತ್ತೆ ಇಲ್ಲಿಂದ ಏನು ಮೆಸೇಜ್ಗಳಿದೆ ಒಂದ್ಸಾರಿ ಕೇಳೋಣ. ಇಲ್ಲಿ I don't care about you any more ಅಂತ ಹೇಳ್ತಾ ಇದ್ದಾರೆ. It was really hard to let you go. I wish I could change my past. My life is worthless without you. I know you trust me ಅನ್ನೋದು ಬರ್ತಾ ಇದೆ ಬಾಟಮ್ನಲ್ಲಿ. Let's heal together. ಏನೋ ಇಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಅವ್ರ ಮನಸ್ಸು ಡಿಸ್ಟರ್ಬ್ ಆಗಿದೆ, ಮತ್ತೆ ವಾಪಸ್ ಬರಬೇಕು ಅಂತ ಅನ್ನಿಸ್ತಾ ಇದೆ, ಯಾಕೋ ನಿಮ್ಮನ್ನು ಮಿಸ್ ಮಾಡ್ಕೋತಿದ್ದೀನಿ ಅನ್ನಿಸ್ತಾ ಇದೆ. ನಿಮಗೆ ಅವ್ರ ಮೇಲೆ ಅನುಮಾನಗಳಿದೆ, ಅವ್ರೇನೋ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ, ಆದರೆ ನನ್ನ ಮೇಲೆ ನಂಬಿಕೆ ಇಡು ಅಂತ ಹೇಳ್ತಾ ಇದ್ದಾರೆ. ಒಂದೊಂದ್ಸರಿ ಯಾರೋ ವ್ಯಕ್ತಿನ ಭೇಟಿಯಾಗ್ತೀವಿ, ಇಷ್ಟ ಇರುತ್ತೋ ಇಲ್ವೋ ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ಕೆಲವು ಸರಿ ಅದನ್ನು ಮುಂದುವರ್ಸೋಕ್ಕಾಗಲ್ಲ, ಆದರೆ ಅವ್ರಿಗೆ ಮತ್ತೆ ವಾಪಸ್ ಬರಬೇಕು, ಮತ್ತೆ ನಿಮ್ಮ ಜೊತೆ ಮಾತಾಡಿಸ್ಬೇಕು ಹಾಗನ್ನಿಸ್ತಾ ಇದೆ ಅವ್ರಿಗೆ. ಹಿಂದಿನ ಕಹಿ ನೆನಪುಗಳು ಆಗಾಗ ನೆನಪಾಗ್ತಾ ಇರುತ್ತೆ. ಒಂದೊಂದ್ಸರಿ ನಿಮ್ಮ ಮೇಲೆ ಸಿಟ್ಟು ಬರುತ್ತೆ, ಆದರೆ ನಿಮ್ಮನ್ನು ಬಿಟ್ಕೊಡೋಕೆ ಇಷ್ಟ ಇಲ್ಲ ಅನ್ನೋದಿದೆ ಇಲ್ಲಿ. My life is worthless without you ಅಂತ ಹೇಳ್ತಾ ಇದ್ದಾರೆ. ಆಗಿರೋದ್ರಿಂದ ನೀವು ಆಗಾಗ ಅವ್ರಿಗೆ ನೆನಪಾಗ್ತಾ ಇರ್ತೀರಾ. ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ? ಫೈನಲ್ ಆಗಿ ಒಂದು ಮೆಸೇಜ್ ನೋಡೋಣ. ಇಲ್ಲಿ ಫೇತ್, ಬಾಟಮ್ನಲ್ಲಿ ಏನಿದೆ? ಟ್ರಿಕರಿ. ಏನೋ ಇಬ್ಬರಲ್ಲೂ ಬಿಕ್ಕಟ್ಟಿದೆ, ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಅನ್ನೋದಿದೆ. ಆದ್ರಿಂದ ಆ ದೇವರಲ್ಲಿ ನಂಬಿಕೆ ಇಡಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.